ನಮಸ್ಕಾರ ಕರ್ನಾಟಕ. ನಿಮಗೊಂದು ವಿಚಾರ ಗೊತ್ತಿರಲಿ, ಈ ಕೆಲ MLAಗಳ ಶಿಷ್ಯಂದರು ಓದಿರೋದು ಸೆಕೆಂಡ್ PUC fail, ಆದರೆ ಸರ್ಕಾರಿ ಶಾಲೆಗಳಲ್ಲಿ MLA ಶಿಷ್ಯ ಅಂತ ಒಂದೇ ಒಂದು ಕಾರಣಕ್ಕೆ ಸರ್ಕಾರಿ ಬಡ ಮಕ್ಕಳು ಓದೋ ಶಾಲೆಗೆ ಪೋಟ್ಕೊಂಡು ನುಗ್ಗೋದು, ಅಲ್ಲಿ ಮೇಷ್ಟ್ರಿಗೆ ಎದುರಿಸೋದು, ಕುಡಿದು ಬಿಟ್ಟು ಆ ಮಕ್ಕಳಿಗೆ ಇವರ ಹಿತವಚನ ನುಡಿಗಳನ್ನು ಹೇಳೋದು. ಇದನ್ನ ಮಾಡ್ತಾ ಇರೋದು ಯಾರು ಗೊತ್ತಾ? ಒಬ್ಬ MLA ಶಿಷ್ಯಂದ್ರು ಸರ್ಕಾರಿ ಶಾಲೆಗೆ ನುಗ್ತಾರೆ. ಎಜುಕೇಷನ್ ಮಿನಿಸ್ಟ್ರು I think Madhu Bangarappa ಅವರು ನೋಡಲೇಬೇಕಾದಂಥ ಒಂದು ವಿಡಿಯೋ ಈಗ ತೋರಿಸ್ತೀನಿ. ಒಬ್ಬ MLA ಶಿಷ್ಯ ಓದಿರೋದು ಸೆಕೆಂಡ್ PUC fail, ಆದರೆ ಕುಡಿದು ಸರ್ಕಾರಿ ಶಾಲೆಗೆ ನುಗ್ಗಿ ಮೇಷ್ಟ್ರನ್ನ ಎದುರಿಸಿ ಆ ಮೇಷ್ಟ್ರನ್ನ ತಡೆಯೋದು ಇಲ್ಲ. ಕಾರಣ ಯಾಕೆ ಅಂತಂದರೆ MLA ಕಂಡ್ರೆ ಅವನಿಗೂ ಭಯ. ಆಮೇಲೆ ಈ ಶಿಷ್ಯ MLA ಶಿಷ್ಯ ಮುಂದೆ ಕಾರ್ಪೊರೇಟರ್ ಆಗ್ಬೇಕಂತೆ ಅಂತ ಹೇಳಿ ಇದನ್ನೆಲ್ಲ ಮಾಡ್ತಾ ಇದ್ದಾನೆ. ಜಸ್ಟ್ ಇಮ್ಯಾಜಿನ್, ಕುಡಿದು ರಾಜಕೀಯ ಮಾಡೋಕ್ಕೆ ಶಾಲೆಗಳಿಗೆ ಬೇಕಾ? This is what is happened. ಇದೆಲ್ಲಿ ನಡೆದಿರೋದು ಅಂತಂದರೆ ಯಲಹಂಕ ಕ್ಷೇತ್ರದ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಸಾಸುವೆಗಟ್ಟಿ ಗ್ರಾಮದ ಸರ್ಕಾರಿ ಶಾಲೆಗೆ ನುಗ್ಗಿದ MLA ವಿಶ್ವನಾಥನ ಶಿಷ್ಯ, MLA Vishwanatha ಶಿಷ್ಯ second PUC fail HC Rajesh Sasuve Soladevanahalli police station limits ಅಲ್ಲಿ ಸಾಸುವೆಗಟ್ಟಿ ಗ್ರಾಮದ ಸರ್ಕಾರಿ ಶಾಲೆಗೆ 29ನೇ ತಾರೀಕು ಆಗಸ್ಟು 2025ಕ್ಕೆ ನುಗ್ಗಿ ಅಲ್ಲಿ ಒಳಗಡೆ ಮೇಷ್ಟ್ರಿಗೆ ಎದುರಿಸಿ ಒಳಗಡೆ ಕೂತ್ಕೊಂಡು ಪಾಠ ಮಾಡ್ತಾ ಇರುವಂತ ಒಂದು ದೃಶ್ಯಾವಳಿಯನ್ನ ನಿಮಗೆ ನಾನು ತೋರಿಸ್ತೀನಿ ಈಗ. ಅಯ್ಯೋ ದೂರಿ. ಓಕೆ, ಏನು so I just show you.
ಈಗ ನೋಡಿದ್ರಲ್ಲ, ಚೇರ್ ಮೇಲೆ ಕೂತ್ಕೊಂಡ್ರವನೇ ಎಚ್ ಸಿ ರಾಜೇಶ. ಇವ್ರುಗಳಿಬ್ರು ಕೂಡ ಮೇಷ್ಟ್ರಲ್ಲ, ಆದ್ರೆ ಮೇಷ್ಟ್ರುಗಳನ್ನ ಹೊರಗಡೆ ಕಳಿಸಿ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಸಾಸಿವೆಗಟ್ಟಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗೆ ನುಗ್ಗಿ ಎಣ್ಣೆ ಹೊಡ್ಕೊಂಡು, that is what somebody told me. ಈಗ ವಿಡಿಯೋದಲ್ಲಿ ಅವರ ಆಕ್ಷನ್ಗಳು ತುಗಾಡ್ಕೊಂಡು ಬೋರ್ಡ್ ಮೇಲೆ ಬರೀತಾರೆ ನೋಡಿದ್ರಲ್ಲ. ರಾಜ್ಯದ ಎಜುಕೇಶನ್ ಮಿನಿಸ್ಟರು ಮಧು ಬಂಗಾರಪ್ಪ ಬಡವರು ಹೋಗೋ ಶಾಲೆಗೆ MLA ಶಿಷ್ಯಂದ್ರುಗಳು ನುಗ್ತಾರೆ. ನುಗ್ಗಿ ಕುಡಿದು ಆಗಸ್ಟ್ 29ಕ್ಕೆ, ಆಗಸ್ಟ್ 29, 2025ರಂದು ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಸಾಸಿವೆಗಟ್ಟಿ ಗ್ರಾಮದಲ್ಲಿ HC Rajesh MLA Vishwanath ಶಿಷ್ಯ ನುಗ್ತಾನೆ. ಕುಡಿದು ಅವನು ಮತ್ತೆ ಅವನ ಸ್ನೇಹಿತ ಪಾಠ ಹೇಳ್ಕೊಡ್ತಾರೆ. ನಿಜವಾಗ್ಲೂ ಕರ್ನಾಟಕದಲ್ಲಿ ಸರ್ಕಾರಗಳು ಬದುಕಿದೆಯಾ? ಒಬ್ಬ ವಿಶ್ವನಾಥನ ಶಿಷ್ಯ HC Rajesh ಈ ಮಟ್ಟಕ್ಕೆ ಸರ್ಕಾರಿ ಶಾಲೆಗೆ, ಬಡವರು ಹೋಗೋ ಮಕ್ಕಳು ಹೋಗೋಂಥ ಶಾಲೆಗೆ ಒಬ್ಬ ಕುಡುಕ, ಒಬ್ಬ ಸೆಕೆಂಡ್ PUC fail, ಅವನಿಗೂ ಶಾಲೆಗೆ ಏನೂ ಸಂಬಂಧ ಇಲ್ಲ, ಶಾಲೆಗೆ ನುಗ್ಗಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾನೆ, ಅದು ಎಣ್ಣೆ ಹೊಡೆದು ಅಂತಂದ್ರೆ ಅವರ ಭವಿಷ್ಯದ ಮೇಲೆ ಬೀಳುವಂತ ಪರಿಣಾಮ ಏನಾಗ್ಬೇಕು? ಯಾಕೆ ಇವ್ರ ಮೇಲೆ ಸರ್ಕಾರ ಮಧು ಬಂಗಾರಪ್ಪನವ್ರೆ, ಯಾಕೆ ಇವ್ರು ಯಾರು ಅಂತ ಮತ್ತೆ ತೋರಿಸ್ತೀನಿ. You should have a look at this, okay? The most important ನೋಡಿ, MLA wish ನೋಡಿ ಚೇರ್ ಮೇಲೆ.
ಹ್ರಸ್ವ ಸ್ವರ, ಹ್ರಸ್ವ ಸ್ವರ, ದೀರ್ಘ ಸ್ವರ. ಅದು ಯಾವ್ದು? ಹ್ರಸ್ವ ಸ್ವರ ಯಾವ್ದು?
ಈಗ
ಸ್ವರಗಳಲ್ಲಿ ಎಷ್ಟು ವಿಧ? ಎರಡು ವಿಧ. ಹೌದು. ಯಾವ್ಯಾವುದು? ಯಾವ್ಯಾವ್ದು ಸ್ವರಗಳಲ್ಲಿ ಎರಡು ವಿಧ? ಯಾವ್ಯಾವ್ದು? ಹ್ರಸ್ವ ಸ್ವರ, ಹ್ರಸ್ವ ಸ್ವರ, ದೀರ್ಘ ಸ್ವರ. ಅದು ಯಾವ್ಯಾವ್ದು? ಹ್ರಸ್ವ ಸ್ವರ ಯಾವ್ಯಾವ್ದು?
ನೋಡಿದ್ರಲ್ಲ, ಕರ್ನಾಟಕದ ಎಜುಕೇಶನ್ ಮಿನಿಸ್ಟರ್ ಮಧು ಬಂಗಾರಪ್ಪನವ್ರೆ, ಕರ್ನಾಟಕದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವ್ರೆ, ಅಲ್ರಿ ಬಡವರು ಓದೋ ನಾವು ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಇರುವ ಸಾಸಿವೆಗಟ್ಟಿ ಗ್ರಾಮದಲ್ಲಿ ಮೂರು ಜನ ಏನೋ ಕುಡ್ಕರು ಸ್ಕೂಲು ನುಗ್ತಾರೆ, ಮೇಷ್ಟ್ರನ್ನ ಆಚೆ ಓಡಿಸ್ತಾರೆ. ಆಗಸ್ಟ್ 29, 2025ನೇ ತಾರೀಕು ಕುಡಿದು ಪಾಠ ಮಾಡ್ತಾರೆ. ಅಲ್ಲಿ ಹೆಣ್ಣು ಮಕ್ಳು ಇರ್ತವೆ, ಒಬ್ಬನ ವಿಡಿಯೋ ಮಾಡ್ತಾನೆ. ಪುಟ್ಟ ಪುಟ್ಟ ಮಕ್ಕಳ ವಿಡಿಯೋಗಳನ್ನ ಆ ಕ್ಯಾಮ್ರಾದಲ್ಲಿ ಪ್ರಸಾರ ಆಗುತ್ತೆ ಅಂತಂದ್ರೆ ಅದನ್ನ ಅವ್ರು ಫೇಸ್ಬುಕ್ ಅಲ್ಲಿ ಹಾಕೊಂತಾರೆ, ವಾಟ್ಸಪ್ ಅಲ್ಲಿ ಹಾಕೊಳ್ತಾರೆ ಅಂತಂದ್ರೆ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬಡವರ ಮಕ್ಕಳ ಶಾಲೆಗಳಿಗೆ MLA ಶಿಷ್ಯಂದ್ರು ನುಗ್ಗಿ ಕುಡ್ದು ಈ ತರ ಪಾಠ ಕುಡ್ದು ಪಾಠ ಹೇಳ್ಕೊಡೋ ಅಂತ ಪ್ರವೃತ್ತಿ ಟ್ರೆಸ್ ಪಾಸ್ ಅಲ್ವಾ? ಸರ್ಕಾರಿ ಶಾಲೆಗೆ ಮೇಷ್ಟ್ರಲ್ಲ ಅಂದ್ರು ಪಾಠ ಹೇಳ್ಕೊಡೋ ಅಂತ ಪ್ರವೃತ್ತಿಗೆ ಇವ್ರುಗಳು ಹೋಗ್ತಾರೆ ಅಂತಂದ್ರೆ ಇವ್ರುಗಳ ಮೇಲೆ ಸರ್ಕಾರ ಪೊಲೀಸರು ಯಾಕೆ ಕ್ರಮ ಜರುಗಿಸಬಾರ್ದು ಅನ್ನೋ ಪ್ರಶ್ನೆಯನ್ನ ಮುಂದಿಡುತ್ತಾ, ಅಲ್ಲಿ ಪುಟ್ಟ ಮಕ್ಕಳಲ್ಲಿ ಹೆಣ್ಣು ಮಕ್ಕಳು ಸಹ ಇರ್ತಾರೆ. ಆ ಹೆಣ್ಣು ಮಕ್ಕಳ ಗಂಡು ಮಕ್ಕಳ ಪುಟ್ಟ ಪುಟ್ಟ ಜುವನಲ್ ಅಂತಂದ್ರೆ ಮೈನರ್ ಮಕ್ಕಳ ವಿಡಿಯೋನ ಇವನು ಮಾಡ್ತಾನೆ. ಒಬ್ಬ ಕುಡ್ದು ಚೇರ್ ಮೇಲೆ ಕುತ್ಕೊಂತಾನೆ, ಇನ್ನೊಬ್ಬ ಕುಡ್ದು ಪಾಠ ಮಾಡ್ತಾನೆ. ಅವನ ಹೆಸರು HC Rajesh ಅಂತ, MLA ವಿಶ್ವನಾಥನ ಶಿಷ್ಯ. ಈ ಘಟನೆ ನಡೆಯೋದು ಆಗಸ್ಟ್ 29, 2025. ಸೋಲದೇವನಹಳ್ಳಿ ಪೊಲೀಸರು ಏನೋ ನಿದ್ದೆ ಮಾಡ್ತಾ ಇದ್ದೀರಾ? ಈ ಒಂದು ವಿಡಿಯೋ ಇವನು ಪಾಠ ಮಾಡಿ ಕೂತ್ಕೊಂತಾರ ಅಂತ HC Rajesh ಮುಂದೆ ವಿಶ್ವನಾಥನ ನಾಯಕತ್ವದಲ್ಲಿ ಏನೋ ಕಾರ್ಪೊರೇಟ್ರು ಏನೋ ಮತ್ತೆ ತಾಲೂಕ್ ಪಂಚಾಯತಿ ಮೆಂಬರ್ ಆಗ್ಬೇಕಂತ ಇವರೆಲ್ಲ ನೋಡ್ರಿ, ಓದಿರೋದು ಸೆಕೆಂಡ್ PUC fail, ಪಾಠ ಮಾಡಕ್ ಹೋಗೋದು ಮಕ್ಕಳನ್ನ, ಅದು ಎಲ್ಲಿ? ಸರ್ಕಾರಿ ಶಾಲೆಯಲ್ಲಿ. ಅದೇ ಪ್ರೈವೇಟ್ ಶಾಲೆಗೆ ಹೋದ್ರೆ ಸೆಕ್ಯೂರಿಟಿ ತಿಕ್ಕದ ಮೇಲೆ ಎರಡು ಬಿಟ್ಟು ಓಡಿಸ್ತಾನೆ ಇವರನ್ನ. ಒಬ್ಬ MLA ಶಿಷ್ಯ ಈ ಬಾಳನ್ನ ಯಲಹಂಕ ಪೊಲೀಸ್ ಸ್ಟೇಷನ್, ಯಲಹಂಕ ಕಾನ್ಸ್ಟಿಟ್ಯೂನ್ಸಿಲಿ ಮಾಡ್ತಾನೆ ಅಂತಂದ್ರೆ ಯಾವ ಮಟ್ಟಕ್ಕೆ ಸರ್ಕಾರಿ ಶಾಲೆಗಳು, ಸರ್ಕಾರಿ ಕಚೇರಿಗಳು MLA ವಿಶ್ವನಾಥನ ಬಟ್ಟಂಗಿಗಳ ಕೈಯಲ್ಲಿ ಇದೆ ಅನ್ನೋದನ್ನ ಇದೊಂದು ಜಸ್ಟ್ ಉದಾಹರಣೆ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಸರ್ಕಾರಕ್ಕೆ ಬಿಟ್ಟಂತ ವಿಚಾರ, ನಾಳೆ ದಿವಸ ನಿಮ್ಮ ಮಕ್ಕಳು ಹೋಗೋ ಶಾಲೆಗೆ ಇವರು ನುಗ್ಗಬಹುದು ಅಂತ ಹೇಳುತ್ತಾ, ಇವರ ಮೇಲೆ ಕ್ರಮ ಆಗಬೇಕು ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. Thanks a lot, love you all. ಸರ್ಕಾರಿ ಶಾಲೆ ಅಂದ್ರೆ ಬಡವರ ಮಕ್ಕಳ ಶಾಲೆ. ಆ ಶಾಲೆಗಳಲ್ಲಿ ಕುಡುಕರು ನುಗ್ಗಿ ಪಾಠ ಮಾಡ್ತಾರೆ ಅಂತಂದ್ರೆ ಆ ಶಾಲೆಯ ಮುಖ್ಯಸ್ಥರು ಯಾಕೆ ಕಂಪ್ಲೇಂಟ್ ಫೈಲ್ ಮಾಡ್ಲಿಲ್ಲ? ಸೋಲದೇವನಹಳ್ಳಿ ಪೊಲೀಸರು ಈ ಗುಂಡಾಗಳ ಮೇಲೆ, ಸರ್ಕಾರಿ ಶಾಲೆಗೆ ನುಗ್ಗುವಂತ ಗುಂಡಾಗಳ ಮೇಲೆ ಸೋಲದೇವನಹಳ್ಳಿ ಪೊಲೀಸರು ಯಾಕೆ FIR ಮಾಡಿಲ್ಲ? ಸರ್ಕಾರ ಇದನ್ನ ನೋಡಿದ ಮೇಲೆ ಏನ್ ಕ್ರಮ ತಗೊಳುತ್ತೆ ಕಾದು ನೋಡೋಣ ಅಂತ ಹೇಳುತ್ತಾ, MLA ವಿಶ್ವನಾಥನ ಯಲಹಂಕ ಕಾನ್ಸ್ಟಿಟ್ಯೂನ್ಸಿಲಿ ಅವರ ಬಟ್ಟಂಗಿಗಳು, ಓದಿರೋದು ಸೆಕೆಂಡ್ PUC ಆದ್ರೂ ನುಗ್ಗೋದು ಸರ್ಕಾರಿ ಶಾಲೆಗೆ, ಮಾಡೋದು ಕುಡಿದ್ಬಿಟ್ಟು ಪಾಠ, ಅದನ್ನ ವಿಡಿಯೋ ಬೇರೆ ಮಾಡ್ತಾರೆ. ಅಲ್ಲಿರುವ ಪುಟ್ಟ ಪುಟ್ಟ ಮಕ್ಕಳ ಏನೋ ಮುಖವನ್ನ ಆ ವಿಡಿಯೋದಲ್ಲಿ ತೋರಿಸ್ತಾರೆ. ಇವರ ಮೇಲೆ FIR ಸರ್ಕಾರ ಮಾಡಕ್ಕೆ ತಾಕತ್ತಿದ್ಯಾ? ಸೋಲದೇವನಹಳ್ಳಿ ಪೊಲೀಸರಿಗೆ ತಾಕತ್ತಿದ್ಯಾ? ಎಜುಕೇಶನ್ ಮಿನಿಸ್ಟರ್ ಮಧು ಬಂಗಾರಪ್ಪನವರೇ, ನೋಡ್ರಿ, ನಿಮ್ಮ ಶಾಲೆಗಳಿಗೆ MLA ವಿಶ್ವನಾಥನ ಬಟ್ಟಂಗಿಗಳು ನುಗ್ತಾರೆ, ಕುಡಿದು ಪಾಠ ಮಾಡ್ತಾರೆ, ಅದನ್ನ ವಿಡಿಯೋ ಮಾಡ್ತಾರೆ, ಆದ್ರೂ ಅವ್ರ ಮೇಲೆ ಏನು ಕ್ರಮ ಆಗಲ್ಲ ಅಂತಂದ್ರೆ this is the failure of Congress government. Thank you, love you all.